ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗಾಗಿ ಅರ್ಜಿಯನ್ನು ಕಾಲ್ ಮಾಡಲಾಗಿದೆ. ಸುಮಾರು 30 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಅದು ಯಾವುದು, ಏನು ಅಂತೇಳಿ ಹೇಳ್ತಾ ಬರ್ತಂತೆ. ಮತ್ತು ಸಹಾಯಕ ಪ್ರಾಧ್ಯಾಪಕರಾಗಬೇಕಾಗಿತ್ತು ಅಂತಂದರೆ ಇನ್ನು ಮುಂದೆ B.Ed ಅಥವಾ M.Ed ಅನ್ನು ಕಡ್ಡಾಯವಾಗಿ ಮಾಡಿಕೊಂಡಿರಬೇಕು. ಅಂದರೆ ಒಟ್ಟಾರೆಯಾಗಿ ಸಹಾಯಕ ಪ್ರಾಧ್ಯಾಪಕರಾಗಬೇಕಾಗಿತ್ತು ಅಂದರೆ PG plus NET ಅಥವಾ ಸೆಟ್ ಅಥವಾ PhD plus B.Ed ಅಥವಾ M.Ed ಆಗಿರಬೇಕು. ಇಂಥ ಅಭ್ಯರ್ಥಿಗಳು ಮಾತ್ರ ಈ 30 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು. ಓಕೆ, ಇದರ ಕುರಿತಾಗಿ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಬರ್ತಂತ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಶಿಕ್ಷಣ ನೀತಿಯಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. 2020ರ ಶಿಕ್ಷಣ ನೀತಿ ತಮಗೆಲ್ಲ ಗೊತ್ತಿದೆ. 2030ಕ್ಕೆ ಅದು ಸಂಪೂರ್ಣವಾಗಿ ಚಾಲ್ತಿ ಆಗುತ್ತೆ. ನಾವು ಹಳೆ ಶಿಕ್ಷಣ ನೀತಿಯಲ್ಲಿ ಒಂದು ಇರುವಂಥದ್ದು. ಇಲ್ಲೇನಾಗಿದೆ ಅಂತಂದರೆ, ನಾನು 2 ವರ್ಷದ ಹಿಂದೆಯೇ ಒಂದು ವಿಡಿಯೋ ಮಾಡಿದಾಗ ಭಾಳಷ್ಟು ಜನರು ನನಗೆ ಕೆಟ್ಟ ಕೆಟ್ಟ ಕಮೆಂಟು ಮಾಡಿದರು, ಭಾಳ ಬುದ್ಧಿವಂತ ಆಗಬೇಡ, ಹಾಗೆ ಹೀಗೆ ಅಂತೇಳಿ. ಪ್ರೆಸೆಂಟ್ಲಿ ಅದು ಏನಾಗಿದೆ, 2 ವರ್ಷ ಹಿಂದೆ ಮಾಡಿದಂಥ ವಿಡಿಯೋ ಏನಾಗಿದೆ, ಪ್ರೆಸೆಂಟ್ಲಿ ಆ ಕ್ವಾಲಿಫಿಕೇಷನ್ ಈಗ ಚಾಲ್ತಿಯಲ್ಲಿ ಬರ್ತಾ ಇದೆ. ಅದು ಎಲ್ಲಿ ಅಂತಂದರೆ ನೋಡ್ಬೋದು ಇಲ್ಲಿ ಇಷ್ಟು ಒಂದು 30 ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಈ 30 ಹುದ್ದೆಗಳಲ್ಲಿ ಅವ್ರು ಕೇಳಿದಂಥ ಕ್ವಾಲಿಫಿಕೇಷನ್ ಏನು ಅಂತಂದ್ರೆ ನೋಡಲಿ, MA, B.Ed, M.Ed. ಇವೆಲ್ಲ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು, ಯಾವುದು PU college ಅಂತೂ ಅಲ್ವೇ ಇಲ್ಲ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಯಾವ ಕಾಲೇಜಿಗೆ ಎಲ್ಲಿ ಏನು ಕರೆದಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಕೊಟ್ಟಂಥದ್ದು ನೋಡಿ. ಶ್ರೀ ವೀರ ಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ ಬಾದಾಮಿಗೆ ಸಂಬಂಧಪಟ್ಟಂತೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ನೋಡಿದರೆ B.Ed ಅಥವಾ M.Ed ಅಂತ ಕೊಟ್ಟಿದ್ದಾರೆ. MA ಆಗಿರಬೇಕು, B.Ed bar M.Ed. Okay, ಹಿಂಗೆ ಯಾಕೆ ಬಂತಿದ್ದು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ 4 ವರ್ಷದ ಪದವಿ ಯಾವಾಗ ಪ್ರಾರಂಭ ಆಗುತ್ತೋ ಇಂಟಿಗ್ರೇಟೆಡ್ B.Ed ಅಂತ ಹೇಳ್ತಾರೆ. ನಾವು ಭಾಳಷ್ಟು ಕೇಳಿದ್ದೀವಿ, ITEP ಅಂತ ಹೇಳ್ತಾರೆ, ಇಂಟಿಗ್ರೇಟೆಡ್ ಟೀಚರ್ ಎಜುಕೇಷನ್ ಪ್ರೋಗ್ರಾಮ್. ಇನ್ನು ಮುಂದೆ B.Ed ಅನ್ನೋದೇನಿದೆ, ತಮಗೆಲ್ಲ ಗೊತ್ತಿರುವ ಹಾಗೆ B.Ed ಅನ್ನೋದು ತ್ರೀ ಟೈರಲ್ಲಿ ಹೋಗುತ್ತೆ. ಒಂದು ವರ್ಷದ B.Ed ಇದೆ, 2 ವರ್ಷದ B.Ed ಇದೆ, 4 ವರ್ಷದ B.Ed ಇದೆ. ಇಲ್ಲಿ 4 ವರ್ಷದ B.Ed ಅನ್ನು ಯಾರು ಬೋಧಿಸ್ಲಿಕ್ಕೆ ಹೋಗುವಂಥ ಸಹಾಯಕ ಪ್ರಾಧ್ಯಾಪಕರಿದ್ರೋ ಅವರು ಕಡ್ಡಾಯವಾಗಿ B.Ed ಮತ್ತು M.Ed ಅನ್ನು ಮಾಡ್ಕೊಂಡಿರಬೇಕಾಗುತ್ತೆ. ಹೀಗಾಗಿ ಈ ಒಂದು 4 ವರ್ಷದ ಇಂಟಿಗ್ರೇಟೆಡ್ B.Ed ಗೆ ಇಲ್ಲಿ ಕಾಲ್ ಮಾಡಿದ್ದಾರೆ. ಅದು ಯಾವ ಪದವಿ ಆಗುತ್ತೆ? BA B.Ed, BSc B.Ed, B.Com B.Ed. Okay, ನಾವು BA ಕಲಿತಿದ್ವಿ, ಆಮೇಲೆ BSc ಕಲಿತಿದ್ವಿ, ಆಮೇಲೆ BCom ಕಲಿತಿದ್ವಿ. ಈಗೇನಾಗಿದೆ, 4 ವರ್ಷದ ಇಂಟಿಗ್ರೇಟೆಡ್ ಇದರಲ್ಲಿ ಅವನ್ನು ಜಾಯಿಂಟ್ ಮಾಡಿಕೊಂಡು 4 ವರ್ಷದಲ್ಲಿ ನಿಮ್ಮದು BA ಮತ್ತು B.Ed program ಮುಗೀತದೆ. ಓಕೆ, ಹೀಗಾಗಿ ಈ ಒಂದು ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಜುಕೇಷನ್ ಏಳು ಕರೆದಿದ್ದಾರೆ. ಇಲ್ಲೂ ಸಹಿತ ಕ್ವಾಲಿಫಿಕೇಷನ್ MA, MSc, B.Ed ಅಥವಾ M.Ed ಆಗಿರಬೇಕು. ಕನ್ನಡ ಮೂರಿದೆ, ಹಿಂದಿ ಮೂರಿದೆ, ಇಂಗ್ಲೀಷ್ ಮೂರಿದೆ, ರಾಜ್ಯಶಾಸ್ತ್ರ ಒಂದಿದೆ, ಹಿಸ್ಟ್ರಿ ಒಂದಿದೆ, ಅರ್ಥಶಾಸ್ತ್ರ ಎರಡಿದೆ, ಭೌತಶಾಸ್ತ್ರ ಒಂದಿದೆ, ರಸಾಯನಶಾಸ್ತ್ರ ಒಂದಿದೆ, ಗಣಿತಶಾಸ್ತ್ರ ಎರಡಿದೆ, ಪ್ರಾಣಿಶಾಸ್ತ್ರ ಒಂದಿದೆ, ಸಸ್ಯಶಾಸ್ತ್ರ ಒಂದಿದೆ, ನೆಕ್ಸ್ಟು ಅಕೌಂಟೆನ್ಸಿ ಒಂದಿದೆ, ನೆಕ್ಸ್ಟು ವ್ಯವಹಾರ ಅಧ್ಯಯನ ಒಂದಿದೆ, ದೈಹಿಕ ನಿರ್ದೇಶಕರು ಒಂದಿದೆ, ಲೈಬ್ರರಿಯನ್ ಒಂದಿದೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ಒಂದು ಕೊಟ್ಟಿದ್ದಾರೆ. ಅಂದರೆ ಒಟ್ಟು 30 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು B.Ed.ಅನ್ನು ಮಾಡ್ಕೊಂಡಿರಬೇಕು, PG, NET, SET, B.Ed ಆಗಿರಬೇಕು. ಇಲ್ಲಿಯೂ ಸಹಿತ ಅದೇ ಕಂಡೀಷನ್ಸನ್ನು ಕೊಡ್ತಾರೆ. ಸ್ನಾತಕೋತ್ತರ ಪದವಿಯಲ್ಲಿ 55 ಆಗಿರಬೇಕು, ನೆಟ್, ಸೆಟ್, PhD ಪಡೆದಿರಬೇಕು. ಮತ್ತು ಆಡಳಿತ, ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶನದಂತೆ ವೇತನವನ್ನು ನೀಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ನೀವು ನೆಟ್ಟು, ಸೆಟ್ಟು ಎಲ್ಲವನ್ನು ದೃಢೀಕರಣ ಮಾಡಿಕೊಂಡು ಒಂದು ಸೆಟ್ಟನ್ನು 15/5/2025ರೊಳಗಾಗಿ ಕಾರ್ಯಾಧ್ಯಕ್ಷರು, ಶ್ರೀ ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ, ಬದಾಮಿ, 587201 ಇವರಿಗೆ ಸಲ್ಲಿಸಬೇಕು. ನೆಕ್ಸ್ಟ್ ನೀವೇನು ಮಾಡಬೇಕು? 20ನೇ ತಾರೀಕಿಗೆ ಅಲ್ಲಿ ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕು ಅಂತ ಕೊಟ್ಟಿದ್ದಾರೆ. ಅದು ತಮ್ಮ ಸ್ವಂತ ಖರ್ಚಿನಲ್ಲಿ ಅಟೆಂಡ್ ಆಗಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥವ್ರು ಮತ್ತು ಈ ಕ್ವಾಲಿಫಿಕೇಷನ್ ಇದ್ದಂಥವ್ರು, ದಯವಿಟ್ಟು ಈ ಕ್ವಾಲಿಫಿಕೇಷನ್ ಇದ್ದಂಥವರೇ ಜಾಯಿನ್ ಆಗಿ. ಯಾಕಂತಂದರೆ PG ಆಗಿರಬೇಕು, B.Ed ಆದರೂ ಮಿನಿಮಮ್ ಆಗಿರಬೇಕು, ಪ್ಲಸ್ ನೆಟ್, ಸೆಟ್, PhD ಆದರೂ ಆಗಿರಬೇಕು. ಇಂಥ ಅಭ್ಯರ್ಥಿಗಳು ಏನು ಮಾಡ್ಬೋದು? ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹೀಗಾಗಿ ನಾನು 2 ವರ್ಷದ ಹಿಂದೆ ಮಾಡಿದಂಥ ವೀಡಿಯೋನು ಇದಕ್ಕೆ ಸಂಬಂಧಪಟ್ಟಂತೆ ಇತ್ತು. ಆ ರೀತಿ ಮಾಡೋದಿಲ್ಲ ಅಂತಂದಿದ್ರು. ಬಟ್ ಈಗ ಅದು ಕ್ವಾಲಿಫಿಕೇಷನ್ ಸ್ಟಾರ್ಟ್ ಆಗ್ತಾ ಬಂದಿದೆ. ಹೀಗಾಗಿ 4 ವರ್ಷದ B.Ed.ಗೆ ಯಾರು ಸಹಾಯಕ ಪ್ರಾಧ್ಯಾಪಕರಾಗಬೇಕಂತೀರಿ, ಅವರು ಕಡ್ಡಾಯವಾಗಿ B.Ed, M.Ed ಮತ್ತು PG, net, set ಆಗಿರಬೇಕು. Okay, thank you.